ಸಲೀಂ ಅಹ್ಮದ್ ಹೇಳಿಕೆ ಕ್ಷೇತ್ರದಲ್ಲಿ ವಿನೋದ್ ಅಸೂಟಿ ಹೆಚ್ಚಿನ ಮತಗಳಿಂದ ಜಯ ಸಾಧಿಸುತ್ತಾರೆ ಬಿಜೆಪಿ ಅವರು ಮತ ಕೇಳುವ ನೈತಿಕತೆಯೇ ಕಳ್ಕೊಂಡಿದ್ದಾರೆ ಸುಳ್ಳು ಹೇಳಿ ಅಧಿಕಾರಕ್ಕೆ ಬರ್ತಾರೆ ಮೋದಿ ಸ್ವರ್ಗ ತೋರಿಸ್ತೇನೆ ಎಂದು ನರಕ ತೋರಿಸಿದ್ದಾರೆ ಕಾಂಗ್ರೆಸ್ ಗೆಲುವಿಗೆ ಗ್ಯಾರಂಟಿ ಕೈ ಹಿಡಿಯುತ್ತೆ ರಾಜ್ಯದಲ್ಲಿ ಇಪ್ಪತ್ತೈದು ಸಂಸದರು ಇದ್ರೂ ರಾಜ್ಯಕ್ಕೆ ಬರುವ ಹಣವನ್ನ ತರಲು ಆಗ್ಲಿಲ್ಲ ಮಲತಾಯಿ ಧೋರಣೆ ತೋರಿದೆ ಬಿಜೆಪಿ ಮಹದಾಯಿ ಎನ್ವೈರೋನ್ಮೆಂಟ್ ಕೊಡಿಸಲು ಆಗ್ಲಿಲ್ಲ ಮತ ಹೇಗೆ ಕೇಳ್ತೀರಿ ಜೋಶಿ ಅವರೇ ನಾವು ನೋಡಿದಂತೆ ನಡೆಯುತ್ತಿದ್ದೇವೆ ಸುಳ್ಳಿನ ಆಸ್ಕರ್ ಅವಾರ್ಡ್ ಮೋದಿಗೆ ಕೊಡಬೇಕು ಜೋಶಿ ಅವರಿಗೆ ಜನರು ಪಾಠ ಕಲಿಸ್ತಿದ್ದಾರೆ ಎಂದು ಸಾಲಿ ಅಹಮ್ಮದ್ ಜನ ಇಲ್ಲಿ ಬದಲಾವಣೆ ನಾಲ್ಕು ಬಾರಿ ಪ್ರಹ್ಲಾದ್ ಜೋಶಿ ಅವರು ಎಂ ಆದ್ರು ಆದರು ಮಂತ್ರಿ ಆದರು ಆದರೆ ಈ ಕ್ಷೇತ್ರಕ್ಕೆ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಲಿಲ್ಲ ವೋಟ್ ಓಟ್ಕೊಂಡಂತಹ ನೈತಿಕತೆ ಕಳ್ಕೊಂಡಿದ್ದಾರೆ ಯಾವ ಘನ ಕಾರ್ಯ ಮಾಡಿದ್ದಾರೆ ಯಾವ ಪುರುಷದ ಜನ ಬಿಜೆಪಿ ಓಟ್ ಹಾಕಬೇಕು ಹತ್ತು ವರ್ಷ ಬರೀ ಸುಳ್ಳು ಹೇಳಿಕೊಂಡು ಬಂದರು ನರೇಂದ್ರ ಮೋದಿ ಹೇಳಿದ್ರು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನೂರು ದಿನಗಳಲ್ಲಿ ಕಪ್ಪು ಹಣ ತಂದು ಪ್ರತಿಯೊಬ್ಬರ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀವಿ ಹೇಳೋದು ಮೊದಲೇ ಸುಳ್ಳು ಹದಿನೈದು ರೂಪಾಯಿ ಸಹ ಹಾಕಲಿಲ್ಲ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಹೇಳಿದ್ರು ಇಪ್ಪತ್ತು ಕೋಟಿ ಉದ್ಯೋಗ ಕೊಡಬೇಕಾಗಿತ್ತು ಎರಡು ಕೋಟಿ ಉದ್ಯೋಗ ಕೂಡ ಕೊಡಲಿಲ್ಲ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀನಿ ಹೇಳಿದ್ರು ಯಾವ ಡೆವಲಪ್ಮೆಂಟ್ ಆಗಲಿಲ್ಲ ಬೆಲೆ ಏರಿಕೆ ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ರ ಪ್ರೈಮ್ ಮಿನಿಸ್ಟರ್ ಇರುವಾಗ ಪೆಟ್ರೋಲ್ ಬೆಲೆ ಐವತ್ತೈದು ರೂಪಾಯಿ ಆಯಿತು ಇವತ್ತು ನೂರ ಐದಕ್ಕೆ ಹೋಗಿದೆ ಅದಕ್ಕೆ ಜನ ಬಿ ಜೆ ಪಿ ಓಟ್ ಹಾಕಬೇಕಾ ಗ್ಯಾಸ್ ಬೆಲೆ ನಾನ್ನೂರು ರೂಪಾಯಿ ಇತ್ತು ಸಾವಿರದ ಇನ್ನೂರಕ್ಕೆ ಹೋಗಿದೆ ಅದಕ್ಕೆ ಜನ ಓಟ್ ಹಾಕಬೇಕಾ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಸ್ವರ್ಗ ತೋರಿಸ್ತದೆ ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ವರ್ಗಾಂತ ದೋಷ ಜೊತೆಗೆ ನರಕ ಬಿಟ್ವಿ ನಾವು ನಮ್ಮ ಸರ್ಕಾರ ಹತ್ತು ತಿಂಗಳಲ್ಲಿ ನುಡಿದಂತೆ ನಡೆದಿದ್ವಿ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಾಪು ನಮ್ಮ ಸಂಕಲ್ಪ ಈ ರಾಜ್ಯವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಮಾಡಕ್ಕೆ ನಾವು ಹೊತ್ತಿದ್ವಿ ಐದು ಗ್ಯಾರಂಟಿಗಳ ಅನುಷ್ಠಾನಕ್ಕೆ ತಂದೀವಿ ನಾವು ಇವತ್ತು ವಿನೋದರ ಗೆಲುವೆ ನಮ್ಮ ಈ ಗ್ಯಾರಂಟಿಗಳು ಶ್ರೀರಕ್ಷೆ ಆಗಲಿದೆ ಜನ ಬಹಳ ಸಂತೋಷದಿಂದ ಶಾಂತಿ ನೆಮ್ಮದಿ ಸಹಬಾಳ್ವೆಯಿಂದ ರಾಜ್ಯದಲ್ಲಿ ಬಾಳ್ತಾ ಇದ್ದಾರೆ ಐದು ಗ್ಯಾರಂಟಿಗಳು ಕೊಟ್ಟಿವಿ ನಾವು ಅನ್ನಭಾಗ್ಯ ಇರ್ಬೋದು ಗೃಹಲಕ್ಷ್ಮಿ ಗೃಹಜ್ಯೋತಿ ಜ್ಯೋತಿ ನೀತಿ ಎಲ್ಲ ಕಾರ್ಯಕ್ರಮ ಇವಾಗ ಅನುಷ್ಠಾನ ತಂದಿದ್ದೀವಿ ನಾವು ಬಹಳ ಎದೆ ಎದೆ ಮುಟ್ಟಿ ಹೇಳ್ತೀವಿ ನಾವು ಹೌದು ನಾವು ಮಾಡಿದ್ದೀವಿ ಆದರೆ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣ ವಿಫಲರಾಗಿದ್ದಾರೆ ಎರಡನೇದಾಗಿ ಯಾಕೆ ಓಟ್ ಹಾಕಬೇಕು ಕೇಂದ್ರ ಸರ್ಕಾರಕ್ಕೆ ಬಿ ಜೆ ಪಿಗೆ ಇವತ್ತು ವಿಶೇಷವಾಗಿ ಕರ್ನಾಟಕದಲ್ಲಿ ಇಪ್ಪತ್ತೈದು ಜನ ಬಿ ಜೆ ಪಿ ಎಂ ಪಿಗಳಿದ್ರು ಐದು ಕೇಂದ್ರ ಮಂತ್ರಿಗಳಿದ್ರು ಏನು ಮಾಡಿದ್ರು ಇವತ್ತು ನಮ್ಗೆ ಬರಂತಹ ಏನು ಹಣ ತರಿಸ ಯೋಗ್ಯತೆ ಈ ಮಂತ್ರಿಗಳಿಗೆ ಎಂ ಪಿಗಳಿಗೆ ಇಲ್ಲ ಬರ ಪರಿಹಾರದ ಬಗ್ಗೆ ನಾಚಿಕೆ ಆಗಬೇಕು ನಿರ್ಮಲಾ ಸೀತಾರಾಮನ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಅವ್ರಿಗೆ ಆರು ತಿಂಗಳಾಯ್ತು ನಾವು ಪತ್ರ ಬರೆದ್ಬಿಟ್ಟು ಮುಖ್ಯಮಂತ್ರಿಗಳು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ರು ಮಂತ್ರಿಗಳ ಭೇಟಿ ಮಾಡಿ ಸುಮಾರು ಹದಿನೆಂಟು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ದು ಹೇಳಿದ್ರೆ ನೀವು ಲೇಟಾಗಿ ಕೊಟ್ರಿ ಲೇಟಾಗಿ ಕೊಟ್ರಿ ಅಂತ ಹೇಳಂತಹ ಮಲ್ತಾಯಿ ಧೋರಣೆ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾರೆ ಜನ ತಕ್ಕ ಉತ್ತರ ಕೊಡ್ತಾರೆ ಇವತ್ತು ನಾನು ಪ್ರಹ್ಲಾದ್ ಜೋಶಿ ಹೇಳ್ತೀನಿ ನೆನ್ಸ್ಕೊಳ್ಳಿ ನೀವು ಎಲೆಕ್ಷನ್ ಮುಂಚೆ ವಿಜಯೋತ್ಸವ ಮಾಡಿದ್ರೆ ಮಾದಾಯಿ ವಿಚಾರವಾಗಿ ಇವತ್ತು ಉತ್ತರ ಕೊಡಿ ನೀವು ಒಂದು ಎನ್ವೈರ್ಮೆಂಟ್ ಕ್ಲಿಯರ್ ಮಾಡ ಶಕ್ತಿ ಯೋಗ್ಯತೆ ನಿಮ್ಗೆ ಇಲ್ಲ ಇವತ್ತು ನೀವು ಓಟ್ಗಳಂತಹ ಹಕ್ಕನ್ನು ಕಳ್ಕೊಂಡಿದ್ದೀರಾ ಜನ ಬದಲಾವಣೆ ಬಯಸ್ತಾ ಇದ್ದಾರೆ ಇವತ್ತು ವಿನೋದ್ ಅಸೂಡಿಯ ನಮ್ಮ ಯುವ ನಾಯಕ ಇವತ್ತು ಜನ ಯುವಕರಿಗೆ ಹೆಚ್ಚು ಬಾಧ್ಯತೆ ಕೊಡುವಂಥ ಕೆಲಸ ಮಾಡ್ತಾರೆ ಇವತ್ತು ವಿನೋದ್ ಅಸೂಡಿಯವರು ಗೆಲುವು ಖಚಿತ ರಾಜ್ಯದಲ್ಲಿ ಕನಿಷ್ಠ ಇಪ್ಪತ್ತು ಸೀಟ್ ನಾವು ಗೆಲ್ತೀವಿ ಯಾಕಂದ್ರೆ ಜನ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ ನುಡಿದಂತೆ ನಡೆದೀವಿ ಅದೇ ರೀತಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ನರೇಂದ್ರ ಮೋದಿ ಹೇಳಿದ ಬರೀ ಹತ್ತು ವರ್ಷ ಸುಳ್ಳುಗಳು ಇವತ್ತು ಏನಾದರೂ ಸುಳ್ಳಿಗೆ ಆಸ್ಕರ್ ಅವಾರ್ಡ್ ಕೊಡಬೇಕಾದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸಲ್ಲುತ್ತೆ ಅಷ್ಟು ಸುಳ್ಳುಗಳನ್ನು ಹೇಳಿದ್ದಾರೆ ಜನ ಇವತ್ತು ಬಿಜೆಪಿನ ಭ್ರಮಿಸಲಾಗಿದ್ದಾರೆ ಆ ಹಿನ್ನೆಲೆಯಲ್ಲಿ ನಮ್ಗೆ ಸಂಪೂರ್ಣ ವಿಶ್ವಾಸ ಇದೆ ಇವತ್ತು ನಮ್ಮ ವಿನೋದ ಸೂಟ್ ಯುವ ನಾಯಕ ನಿರಂತರವಾಗಿ ಪಕ್ಷ ಸಂಘಟನೆ ಮಾಡ್ತಾರೆ ಯೂತ್ ಕಾಂಗ್ರೆಸ್ನ ಕಾರ್ಯಕರ್ತರಾಗಿ ಮುಖಂಡರಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಯಾವುದೇ ಅವರ ಮೇಲೆ ಆರೋಪ ಇಲ್ಲ ಆದರೆ ಜೋಶಿಯವರು ಈ ಕ್ಷೇತ್ರದ ಅಭಿವೃದ್ಧಿಗೆ ಸಂಪೂರ್ಣ ವಿಫಲ ಆಗಿದ್ದಾರೆ ಅಭಿವೃದ್ಧಿಯಲ್ಲಿ ಅವ್ರಿಗೆ ಜನ ಇವತ್ತು ಈಗಾಗಲೇ ನಾಲ್ಕು ಸಲ ಗೆಲ್ಸಿದ್ದಾರೆ ಇವತ್ತು ಬದಲಾವಣೆ ಬಯಸ್ತಾ ಇದ್ದಾರೆ ದೇಶದಲ್ಲಿ ಇಂಡಿಯಾ ಅಧಿಕಾರಕ್ಕೆ ಬರ್ತೆ ಹಾಗೂ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆಗ್ತಾ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ ಅವರು ಪ್ರೈಮ್ ಮಿನಿಸ್ಟರ್ ಇರುವಾಗ ಪೆಟ್ರೋಲ್ ಬೆಲೆ ಐವತ್ತೈದು ರೂಪಾಯಿ ಇತ್ತು ಇವತ್ತು ನೂರ ಐದಕ್ಕೆ ಹೋಗಿದೆ ಅದಕ್ಕೆ ಜನ ಬಿಜೆಪಿ ಓಟ್ ಹಾಕ್ಬೇಕಾ ಗ್ಯಾಸ್ ಬೆಲೆ ನಾನ್ನೂರು ರೂಪಾಯಿ ಇತ್ತು ಸಾವಿರದ ಇನ್ನೂರಕ್ಕೆ ಹೋಗಿದೆ ಅಧಿಕ ಜನ ಓಟ್ ಹಾಕ್ಬೇಕಾ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಸ್ವರ್ಗ ತೋರಿಸ್ತೀನಿ ಅಂತ ಹಿಡಿದ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಜೊತೆಗೆ ನರಕ ತೋರಿಸ್ಬಿಟ್ರಿ ನಾವು ನಮ್ಮ ಸರ್ಕಾರ ಹತ್ತು ತಿಂಗಳಲ್ಲಿ ನುಡಿದಂತೆ ಗೆದ್ದಿದ್ದೀವಿ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಾಪಾಳು ನಮ್ಮ ಸಂಕಲ್ಪ ಈ ರಾಜ್ಯವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಮಾಡಕ್ಕೆ ನಾವು ಹೋಗಿದ್ದೀವಿ ಐದು ಗ್ಯಾರಂಟಿಗಳ ಅನುಷ್ಠಾನಕ್ಕೆ ತಂದಿದ್ದೀವಿ ನಾವು ಇವತ್ತು ವಿನೋದರ ಗೆಲುವೆ ನಮ್ಮ ಈ ಗ್ಯಾರಂಟಿಗಳು ಶ್ರೀರಕ್ಷೆ ಆಗಲಿದೆ ಜನ ಬಹಳ ಸಂತೋಷದಿಂದ ಶಾಂತಿ ನೆಮ್ಮದಿ ಸಹಬಾಳೆಯಿಂದ ರಾಜ್ಯದಲ್ಲಿ ಬಾಳ್ತಾ ಇದಾರೆ ಐದು ಗ್ಯಾರಂಟಿಗಳು ಕೊಟ್ಟಿವಿ ನಾವು ಅನ್ನಭಾಗ್ಯ ಇರ್ಬೋದು ಗೃಹಲಕ್ಷ್ಮಿ ಗೃಹ ಜ್ಯೋತಿ ಯುವ ಎಲ್ಲ ಕಾರ್ಯಕ್ರಮ ಅನುಷ್ಠಾನಕ್ಕೆ ತಂದಿದ್ದೀವಿ ನಾವು ಬಹಳ ಎದೆ ಎದೆ ಮುಟ್ಟಿ ಹೇಳ್ತೀವಿ ನಾವು ಹೌದು ನಾವು ಹೇಳಿದ್ರು ಮಾಡಿದ್ದೀವಿ ಆದ್ರೆ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣ ವಿಫಲರಾಗಿದ್ದಾರೆ ಎರಡನೇದಾಗಿ ಯಾಕೆ ಓಟ್ ಹಾಕಬೇಕು ಕೇಂದ್ರ ಸರ್ಕಾರಕ್ಕೆ ಪಿಗೆ ಇವತ್ತು ವಿಶೇಷವಾಗಿ ಕರ್ನಾಟಕದ ಇಪ್ಪತ್ತೈದು ಜನ ಬಿಜೆಪಿ ಎಂ ಪಿಗಳಿದ್ರು ಐದು ಕೇಂದ್ರ ಮಂತ್ರಿಗಳಿದ್ರು ಏನ್ ಮಾಡಿದ್ರು ಇವತ್ತು ನಮಗೆ ಬರಂತಹ ಏನು ಹಣ ತರಿಸ ಯೋಗ್ಯತೆ ಈ ಮಂತ್ರಿಗಳಿಗೆ ಎಂಪಿಗಳಿಗೆ ಇಲ್ಲ ಬರ ಪರಿಹಾರದ ಬಗ್ಗೆ ನಾಚಿಕೆ ಆಗಬೇಕು ನಿರ್ಮಲಾ ಸೀತಾರಾಮನ್ಗೆ ನರೇಂದ್ರ ಮೋದಿ ಅವರು ಅಮಿತ್ ಶಾ ಅವ್ರಿಗೆ ಆರು ತಿಂಗಳಾಯಿತು ನಾವು ಪತ್ರ ಬರೆದ್ಬಿಟ್ಟು ಮುಖ್ಯಮಂತ್ರಿಗಳ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ರು ಮಂತ್ರಿಗಳ ಭೇಟಿ ಮಾಡಿ ಸುಮಾರು ಹದಿನೆಂಟು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ದು ಹೇಳಿದ್ರೆ ನೀವು ಲೇಟಾಗಿ ಕೊಟ್ಟ್ರಿ ಲೇಟಾಗಿ ಕೊಟ್ರಿ ಅಂತ ಹೇಳಂತಹ ಮಲ್ತಾಯಿ ಧೋರಣೆ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾ ಜನ ತಕ್ಕ ಉತ್ತರ ಕೊಡ್ತಾರೆ ಇವತ್ತು ನಾನು ಪ್ರಹ್ಲಾದ್ ಜೋಶಿ ಹೇಳ್ತೀನಿ ನೆನೆಸ್ಕೊಳ್ಳಿ ನೀವು ಎಲೆಕ್ಷನ್ ಮುಂಚೆ ವಿಜಯೋತ್ಸವ ಮಾಡಿದ್ರಿ ಮಾದಾಯಿ ವಿಚಾರವಾಗಿ ಇವತ್ತು ಉತ್ತರ ಕೊಡಿ ನೀವು ಒಂದು ಎನ್ವೈರ್ಮೆಂಟ್ ಕ್ಲಿಯರ್ ಮಾಡೋ ಶಕ್ತಿ ಯೋಗ್ಯತೆ ನಿಮಗಿಲ್ಲ ಇವತ್ತು ನೀವು ಓಟ್ಗಳಂತಹ ಹಕ್ಕನ್ನು ಕಳ್ಕೊಂಡಿದ್ದೀರಾ ಜನ ಬದಲಾವಣೆ ಬಯಸ್ತಾ ಇದ್ದಾರೆ ಇವತ್ತು ವಿನೋದ್ ಅಸೂಟಿ ನಮ್ಮ ಯುವ ನಾಯಕ ಇವತ್ತು ಜನ ಯುವಕರಿಗೆ ಹೆಚ್ಚು ಬಾಧ್ಯತೆ ಕೊಡುವಂತ ಕೆಲಸ ಮಾಡ್ತಾರೆ ಇವತ್ತು ವಿನೋದ್ ಅಸೂಟಿಯವ್ರು ಗೆಲುವು ಖಚಿತ ರಾಜ್ಯದಲ್ಲಿ ಕನಿಷ್ಠ ಇಪ್ಪತ್ತು ಸೀಟ್ ನಾವು ಗೆಲ್ತೀವಿ ಯಾಕಂದ್ರೆ ಜನ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ ನುಡಿದಂತೆ ನಡೆದೀವಿ ಅದೇ ರೀತಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ನರೇಂದ್ರ ಮೋದಿಯು ಹೇಳಿದ ಬರೀ ಹತ್ತು ವರ್ಷ ಸುಳ್ಳುಗಳು ಇವತ್ತು ಏನಾದರೂ ಸುಳ್ಳಿಗೆ ಆಸ್ಕರ್ ಅವಾರ್ಡ್ ಕೊಡಬೇಕಾದ್ರೆ ಸನ್ಮಾನ್ಯ ನರೇಂದ್ರ ಮೋದಿಯವರ ಸಲ್ಲತ್ತೆ ಎಷ್ಟು ಸುಳ್ಳುಗಳನ್ನು ಹೇಳಿದ್ದಾರೆ ಜನ ಇವತ್ತು ಬಿಜೆಪಿ ನ ಭ್ರಮಿಸಲಾಗಿದ್ದಾರೆ ಆ ಹಿನ್ನೆಲೆಯಲ್ಲಿ ನಮ್ಗೆ ಸಂಪೂರ್ಣ ವಿಶ್ವಾಸ ಇದೆ ಇವತ್ತು ನಮ್ಮ ವಿನೋದ್ ಅಸೂಟ್ ಯುವ ನಾಯಕ ನಿರಂತರವಾಗಿ ಪಕ್ಷ ಸಂಘಟನೆ ಮಾಡ್ತಾರೆ ಯೂತ್ ಕಾಂಗ್ರೆಸ್ನ ಕಾರ್ಯಕರ್ತರಾಗಿ ಮುಖಂಡರಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಯಾವುದೇ ಅವರ ಮೇಲೆ ಆರೋಪ ಇಲ್ಲ ಆದ್ರೆ ಜೋಶಿಯವರು ಈ ಕ್ಷೇತ್ರದ ಅಭಿವೃದ್ಧಿಗೆ ಸಂಪೂರ್ಣ ವಿಫಲ ಆಗಿದ್ದಾರೆ ಅಭಿವೃದ್ಧಿಯಲ್ಲಿ ಅವ್ರಿಗೆ ಜನ ಇವತ್ತು ಈಗಾಗಲೇ ನಾಲ್ಕು ಸಲ ಗೆಲ್ಸಿದ್ದಾರೆ ಇವತ್ತು ಬದಲಾವಣೆ ಬಯಸ್ತಾ ಇದ್ದಾರೆ ದೇಶದಲ್ಲಿ ಇಂಡಿಯಾ ಅಧಿಕಾರಕ್ಕೆ ಬರ್ತೆ ಹಾಗೂ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸುತ್ತೆ